ಕನ್ಫರ್ಮೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಲ್ ಮಾಡಿದೆ. ಸೊ ಸೊ ನಾನು ನಮ್ಮ ಸಿಹಿಗೆ ಇವಾಗ ನೇಮ್ ಬಂದು ಏನು select ಮಾಡಿದ್ದೀನಿ ಅಂತ, ಹಾಂ ಅದ್ಯಾವ ಹೆಸರು ಅದ್ಯಾವ ಹೆಸರು ಅಂತ ಹೇಳ್ತಾಯಿದ್ರು. ಸೊ ಈಗ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ, ಸೊ ಅದನ್ನು ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ನನ್ನ ಫ್ರೆಂಡ್ ವಿಂದ್ಯಾ ಬಂದು ಬಟ್ಟೆ ತಂದುಕೊಟ್ಟಿದ್ದಾಳೆ, ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಕ್ಚುಲಿ ನಂದು ಬಾಯ್ ಬೇಬಿ ಸಿಮ್ಟಮ್ಸೇ ಇದ್ದಿದ್ದು. Hi hello good morning everyone, welcome back to my new vlog. After long time ನಾನು ವೀಡಿಯೋ ಮಾಡಿ, ಅಂದರೆ ಮಾಡಬೇಕಿತ್ತು, ಮಾಡೋದಕ್ಕೆ ಆಗೇ ಇರಲಿಲ್ಲ ಸಿಹಿನ ನೋಡಿಕೊಂಡು. ಸೊ ಇವತ್ತು ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ, ಅಂದರೆ ಜನನ ಪತ್ರ ಇಸ್ಕೊಬರೋಣ ಅಂತ ಹೇಳಿ. ಬಟ್ ಅದಕ್ಕೆ ಜನನ ಪತ್ರ ಮಾಡಿಸೋದಕ್ಕೆ ಇನ್ನೂ ಒನ್ ಇಯರ್ ಏನೋ ಟೈಮ್ ಇದೆಯಂತೆ. ಆ್ಯಂಡ್ ನೀವ್ಯಾರಾದರೂ ಜನನ ಪತ್ರ ಏನಾದರೂ ಇಸ್ಕೋಬೇಕು ಅಂತಂದರೆ ಸೊ ಅದು ಇನ್ಫಾರ್ಮೇಷನ್ ಹೇಳ್ತೀನಿ. ಅಲ್ಲಿ ಬುಕ್ ಸ್ಟೋರ್ ಇದೆ ಆಪೋಸಿಟಲ್ಲಿ, ಅಲ್ಲಿ ಹೋಗ್ಬಿಟ್ಟು ಜನನ ಪತ್ರದ್ದು ನೋಂದಣಿ ಪತ್ರ ಅಂತ ಕೊಡ್ತಾರೆ. ಸೊ ಫಾರ್ಮು ಅದನ್ನು ಇಸ್ಕೋಬೇಕು. ಮತ್ತು ಪೇರೆಂಟ್ಸ್ದು ಆಧಾರ್ ಕಾರ್ಡು, ತಂದೆದು ಮತ್ತು ತಾಯಿದು ಆಧಾರ್ ಕಾರ್ಡು ಜೆರಾಕ್ಸು. ಆ್ಯಂಡ್ ಅವರು ಡಿಸ್ಚಾರ್ಜ್ ಆಗಬೇಕಾದ್ರೆ ಇದು ಕೊಟ್ಟಿರ್ತಾರೆ ಸ್ಲಿಪ್ ಥರ ನಮಗೆ, ಡಿಸ್ಚಾರ್ಜ್ ಫಾರ್ಮು. ಸೊ ಅದನ್ನು ಜೆರಾಕ್ಸ್ ಮಾಡಿಸ್ಬೇಕು. ಜೆರಾಕ್ಸ್ ಮಾಡಿಸಿದ್ರೆ ಅವರು ಪಿನ್ ಮಾಡಿ ಅಲ್ಲೇ ಪಕ್ಕದಲ್ಲಿ ಕೊಟ್ಟರೆ ಅವ್ರು ನಮಗೆ ಒಂದು ಸ್ಲಿಪ್ ಕೊಡ್ತಾರೆ. ನಾನು ಕೊಡೋಕ್ಕೆ ಅಂತ ಹೋದೆ, ಬಟ್ ತಡಿ ಯಾವುದಕ್ಕೂ ಒಂದು ಸತಿ ಸಂಜುನ ನೇಮು ಕನ್ ಕನ್ಫರ್ಮೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಲ್ ಮಾಡಿದೆ. ಸೊ ಸಂಜು ಲಾಸ್ಟಲ್ಲಿ ಆಚಾರ ಅಂತ ಹಾಕ್ಸು ಅಂತ ಹೇಳಿದ್ರು. ಅಂದರೆ ನೇಮ್ ಪಕ್ಕದಲ್ಲಿ ಇನ್ಶಿಲ್ ಹಾಕಿ, ಅಂದರೆ ಎಸ್ ಅಂತ ಇನ್ಶಿಲ್ ಹಾಕ್ಸಿ ಆಚಾರ ಅಂತ ಹಾಕ್ಸು ಅಂತ. ಸೊ ಅದನ್ನು ಮಾತಾಡಿದ್ವಲ್ಲ ಅಂತ ಹೇಳಿ ಅವರು ಸರಿ ಟೈಮ್ ಇದೆ, ಕ್ಲೀನಾಗಿ ಮಾತಾಡಿಕೊಂಡು ಕ್ಲೀನಾಗಿ ಕೇಳಿಕೊಂಡು ಬಂದು ಕೊಡಿ, ಇಂಜೆಕ್ಷನ್ ಬರ್ತಿರಲ್ಲ ಅವಾಗ ಅಂತ ಹೇಳಿ ಕಳಿಸಿದ್ರು. ಸೊ ಕನ್ನಡದಲ್ಲೂ ಬರೀಬೇಕು ಈ ರೀತಿ, ಕನ್ನಡದಲ್ಲೂ ನೇಮ್ ಬರೆದು ಇಂಗ್ಲೀಷಲ್ಲೂ ನೇಮ್ ಬರೀಬೇಕು. ಅದಕ್ಕೆ ಸ್ಪೆಲ್ಲಿಂಗ್ ಎಲ್ಲ ಕ್ಲೀನಾಗಿರಬೇಕು, ಒಂಚೂರು ಮಿಸ್ಟೇಕ್ ಆಗಬಾರ್ದು, ಅದಕ್ಕೆ ಹೇಳಿ ಕಳಿಸಿದ್ದಾರೆ. ಕೊಟ್ಬಿಡ್ತಾ ಇದ್ದೆ ನಾನು, ಏನು ಮಿಸ್ಟೇಕ್ ಆಗಿಲ್ಲ, ಬಟ್ ಇನ್ಶಿಲ್ ಒಂದು ಹಾಕಬೇಕಿತ್ತು ಅಷ್ಟೇ. ಸಂಜು ಮಾತ್ರ ಆಚಾರ ಅಂತ ಹಾಕ್ಸು ಅಂತ ಹೇಳ್ತಾಯಿದ್ರು. ನಾನು ಬೇಡ ಅಂತ, ಯಾಕಂದರೆ ಉದ್ದ ಹೆಸರಾಗ್ಬಿಡುತ್ತೆ. ಸೊ ನಾನು ನಮ್ಮ ಸಿಹಿಗೆ ಇವಾಗ ನೇಮ್ ಬಂದು ಏನು select ಮಾಡಿದ್ದೀನಿ ಅಂತಂದರೆ ಜ್ಞಾನಿಕಾ, ಜ್ಞಾನಿತಾ, ಜ್ಞಾನಶ್ರೀ ಮತ್ತು ಜ್ಞಾನಸ್ವಿ ಅಂತ ಹೇಳೋದು. ಅಷ್ಟರಲ್ಲಿ ಜ್ಞಾನಿತಾನೇ ಚೆನ್ನಾಗಿರೋದು ಅಂತ ಎಲ್ಲರೂ ಹೇಳ್ತವ್ರೆ. ನನಗೆ ಜ್ಞಾನಸ್ವಿ ಇಷ್ಟ ಆಯಿತು, ಯಾಕಂದರೆ ಹೊಸ್ದಾಗೈತೆ, ಎಲ್ಲೂ ಕೇಳೇ ಇಲ್ಲ. ಜ್ಞಾನಸ್ವಿ ಅಂತ ಹೇಳಿದಾಗ ಅವರು ಹಾಂ ಅದ್ಯಾವ ಹೆಸರು ಅದ್ಯಾವ ಹೆಸರು ಅಂತ ಹೇಳ್ತಾಯಿದ್ರು. ಸೊ ಆ ಥರ ಹೆಸ್ರನ್ನೇ ಇಡಬೇಕು, ಆ ಥರ ಹೆಸರಾದರೆ ಅದು ಹೊಸ ಹೆಸರು ಅನ್ನೋ ಥರ. ಜ್ಞಾನಿತಾ ಅನ್ನೋದು ಚೆನ್ನಾಗೈತೆ ಚೆನ್ನಾಗೈತೆ ಅಂದರು. ಸೊ ಜ್ಞಾನಿತಾ ಅನ್ನೋದ್ರಲ್ಲಿ ಲಾಸ್ಟು ನನ್ನ ನೇಮ್ ಬರುತ್ತೆ. So N I T H Y N ಅಂದು, ಇದು N I T H A ಬರುತ್ತೆ. ಹಾಗಾಗಿ ಇದನ್ನು select ಮಾಡ್ದೋ ಪರವಾಗಿಲ್ಲ ಬಿಡು ಅಂತ ನನ್ನ ರಿಲೇಷನ್ಸಲ್ಲಿ ಹೇಳ್ದವ್ರಿಗೆಲ್ಲ ಜ್ಞಾನಿತಾನೇ ಚೆನ್ನಾಗೈತೆ ಅಂದರು. ಆ್ಯಂಡ್ ನಮ್ಮಮ್ಮ ಒಂದ್ಸಲ ಹಾಸ್ಪಿಟಲ್ಗೆ ಹೋಗಿದ್ದು ಅಳ್ತಾ ಇದ್ಲು. ಸೊ ಅಳ್ತಾ ಇದ್ದೆ ಅದಕ್ಕೆ ಮೂರು ತಿಂಗಳವರೆಗೂ ಹಂಗೆ ಅಂತ ಮಕ್ಕಳು ಅಳೋದು. ಬಟ್ ನಾನೇನು ಅನ್ಕೊಬಿಟ್ಟೆ, ಏನೋ ಹೊಟ್ಟೆ ನೋವೇನೋ ಅಂತ ಅಂದ್ಬಿಟ್ಟು ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಿದ್ದೆ. ಸೊ ಅಲ್ಲಿ ಆಲ್ರೆಡಿ ನಮ್ಮಮ್ಮ ಜ್ಞಾನಿತಾ ಅಂತ ಬರ್ಸ್ಬಿಟ್ಟಿದ್ದಾರೆ. ಜ್ಞಾನಿತಾ ಅಂತಲೇ ಇಡೋಣ ಅಂತ ಒಂದು ಕಡೆ. ಸೊ ನೋಡೋಣ, ಇನ್ನೂ ಟೈಮ್ ಇದೆ ಅಂತೆ ಒಟ್ಟಿನಲ್ಲಿ. ಒಟ್ಟಿನಲ್ಲಿ ಫಾರ್ಮ್ ಎತ್ಕೊಬಂದಿದ್ದೀನಿ. ಏನಿಲ್ಲ, ಫಾರ್ಮಲ್ಲಿ ಜೆರಾಕ್ಸ್ ತಗೊಂಡು, ಇಲ್ಲ ಅಂತಂದರೆ ಇದನ್ನು ನಾವೇ ಕನ್ನಡದಲ್ಲಿ ಕ್ಲೀನಾಗಿ ಬರೆದು ಕೂಡ ಕೊಡ್ಬೋದಂತೆ. ಒಂದು ಎ ಫೋರ್ ಶೀಟ್ ತೊಗೊಂಡು ಬರೆದು ಕೊಡು, ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ಎತ್ಕೊ ಬಂದಿದ್ದೀನಿ, ನೋಡೋಣ.
ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂತ. ಆ್ಯಂಡ್ ಸಂಜು ಫೋಟೋ ಕಳಿಸಿನೇ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರು. ಅವ್ರ ಒಟ್ಟಿನಲ್ಲಿ ಪಕ್ಕದಲ್ಲಿ ಇನ್ಶಿಲು ಎಸ್ ಅಂತ ಹಾಕಿ ಆಚಾರ ಅಂತ ಕೊಡು ಅಂತ ಹೇಳಿದ್ರು. ಜ್ಞಾನಿತ ಎಸ್ ಆಚಾರ ಅಂದರು ಅಷ್ಟು ಉದ್ದ ನೇಮ್ ಆಗಿಬಿಡುತ್ತೆ, ಅದಕ್ಕೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಆಚಾರ ಏನು ಬೇಡ ಅಂತ ಹೇಳಿದೆ. ಮುಂದಕ್ಕೆ ಬೇಕಾದರೆ ಇನ್ಸ್ಟಾಗ್ರಾಮಲ್ಲಿ ಕೊಟ್ಕೊಳ್ಳಿ, ನಾನು ಕೊಟ್ಕೊಂಡಿದ್ದೀನಲ್ಲ ಹಂಗೆ. ನಮ್ಮದು ಅಷ್ಟೇ, ಬರೀ ನಿತ್ಯ ಎಮ್ ಅನ್ನೋದಷ್ಟೇ, ನಾವೇನು ಆಚಾರ ಅಂತ ಎಲ್ಲ ಏನೂ ಕೊಟ್ಟಿಲ್ಲ. ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಗೌಡಸು ಆಚಾರು ಅಂತ ಅವ್ರವ್ರದ್ದು ಏನಿದೆ ಕ್ಯಾಸ್ಟು ಅದನ್ನು ಕೊಟ್ಕೋತಾರಲ್ಲ, ಹಾಗಾಗಿ ನಾವು ಕೊಟ್ಕೊಂಡಿದ್ದಷ್ಟೇ. ಬಾಯ್ ಬೇಬಿ ಆಗಿದ್ದಿದ್ರೆ ಆಚಾರ ಅಂತಲೇ ಕೊಡ್ತಿದ್ದೋ. ಇವಾಗ ನಮ್ಮ ಅಕ್ಕ ಮುದ್ದುಗೆ ಏನಂತ ಕೊಟ್ಟಿದ್ದಾಳೆ ಅಂತಂದರೆ ಪೂರ್ವಿತ್ ಪಿ ಆಚಾರ ಅಂತ ಕೊಟ್ಟಿರೋದು. ಸೊ ನಾವು ಹಂಗೆ ಕೊಡ್ತಿದ್ದೋ, ಬಟ್ ಗರ್ಲ್ ಬೇಬಿಗೆಲ್ಲ ಅದು ಸರಿ ಬರೋದಿಲ್ಲ. ಆಲ್ಮೋಸ್ಟು ನಮ್ಮ ಕಡೆ ಬಾಯ್ ಬೇಬಿಗೆ ಮಾತ್ರ ಆ ಥರ ಆಚಾರ ಅಂತ ಕೊಡ್ತಾರೆ, ಗರ್ಲ್ ಬೇಬಿಗೆ ಅಷ್ಟು ಜನ ಯಾರೂ ಕೊಡೋದಿಲ್ಲ. ಹಾಗಾಗಿ ನಾನು ಬೇಡ ಅಂತ ಹೇಳಿದೆ. ಬಟ್ ಸಂಜು ಕೊಡು ಕೊಡು ಅಂತಿದ್ದ, ನನಗೇನು ಇಷ್ಟ ಆಗಲಿಲ್ಲ ಕೊಡೋದಕ್ಕೆ. ಸೊ ಎತ್ಕೊಬಂದಿದ್ದೀನಿ. ಇನ್ನೂ ಡಿಸ್ಕಷನ್ ಮಾಡೋದಕ್ಕೆ ಟೈಮ್ ಇದೆ, ಇನ್ನೂ ಒನ್ ಇಯರ್ ಗಂಟ ಕೊಡ್ಬೋದಂತೆ. ನಮ್ಮಮ್ಮ ಅಲ್ಲೇ ಹೇಳಿದ್ರು, ನಾನು ಇಲ್ಲ ಕಣಮ್ಮ ಈಗಲೇ ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ ಅಂತ ಅಂದ್ಕೊಂಡು ಅವರು ಅಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಲ್ಲ ಅಂತೇಳಿ, ಯಾಕಂದರೆ ಇದು ಒಂದು ಸಲ ಕೊಟ್ಟ ಮೇಲೆ ಮುಗೀತು, ಮತ್ತೆ ನಾವು ಅದನ್ನು ಚೇಂಜ್ ಮಾಡ್ಸೋದಕ್ಕಾಗೋದಿಲ್ಲ. ಹಾಗಾಗಿ ಅವರು ನಮ್ಮನ್ನು ಮನೆಗೆ ಕಳಿಸಿದ್ರು. ಅಂದರೆ ಕ್ಲೀನಾಗಿ ನೋಡಿ ಕ್ಲೀನಾಗಿ ಬರ್ಕೊಂಡು ಒಂದು ಮೂರು ನಾಲ್ಕು ಜನ ಕೇಳಿ ತಂದು ಕೊಡಿ ಅಂತ ಹೇಳಿ. ಸೊ ನೆಕ್ಸ್ಟು ಒಂದುವರೆ ತಿಂಗ್ಳಿಗೆ ಇಂಜೆಕ್ಷನ್ಗೆ ಹೋಗ್ತೀನಿ. ನೆಕ್ಸ್ಟ್ ಮಂತು ಫಿಫ್ಟೀನ್ಗೆ ಇರೋದು ಇಂಜೆಕ್ಷನು, ಬಟ್ ನಾನು ಟ್ವೆಂಟಿಗೆ ಹಾಕ್ಸೋಣ ಅಂತಿದ್ದೀನಿ. ಯಾಕಂದರೆ ಒಂದು ಫೈವ್ ಫೋರ್ ಡೇಸು ಲೇಟಾಗಿ ಹಾಕ್ಸೋಣ ಅಂತ ಹೇಳಿ. ಅವಾಗ ಹಾಕ್ಸ್ತೀನಲ್ಲ, ಅವಾಗ ಹೋದಾಗ ಅಷ್ಟೊತ್ತಿಗೆ ಡಿಸೈಡ್ ಮಾಡಿಕೊಂಡು ಅಷ್ಟೊತ್ತಿಗೆ ಕೊಟ್ಬಿಡ್ತೀನಿ. ಆ್ಯಂಡ್ ನೀವು ಕೇಳ್ತಾ ಇದ್ರಿ ಬೇಬಿಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ, ಸೊ ಅದನ್ನು ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ನನ್ನ ಫ್ರೆಂಡ್ ವಿಂದ್ಯಾ ಬಂದು ಬಟ್ಟೆ ತಂದುಕೊಟ್ಟಿದ್ದಾಳೆ ಪಾಪಗೆ, ತುಂಬ ಚೆನ್ನಾಗಿದೆ ಬಟ್ಟೆ ಮತ್ತು ಶೂವು. ಸೊ ಆ ಕ್ಲಿಪ್ಪಿಂಗ್ಸ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ನೀವು ಡೆಲಿವರಿ ಎಕ್ಸ್ಪೀರಿಯೆನ್ಸ್ನ ಮಾತ್ರ ಶೇರ್ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ಅದನ್ನು ಮಾಡೋಕ್ಕೆ ರಿಂಗ್ಲೈಟ್ ಬೇಕು. ಸಂಜು ಏನಾದ್ರು ಬಂದಾಗ ರಿಂಗ್ಲೈಟ್ನ ತರಿಸ್ತೀನಿ, ಸೊ ಆವಾಗ ಅದನ್ನು ವೀಡಿಯೋ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನು ಏನೋ ಕೇಳ್ತಾ ಇದ್ರಿ ನೀವು, ಸಿಮ್ಟಮ್ಸ್ ಕೇಳ್ತಾ ಇದ್ರಿ, ಅಂದರೆ ನಿಮ್ಮದು ಏನು ಸಿಮ್ಟಮ್ಸ್ ಇತ್ತು ಹೇಳಿ ಅಂತ. ಆ್ಯಕ್ಚುಲಿ ನಂದು ಬಾಯ್ ಬೇಬಿ ಸಿಮ್ಟಮ್ಸೇ ಇದ್ದಿದ್ದು. ಸೊ ಹೇಳ್ದವರೆಲ್ಲ ಆ ಸಿಮ್ಟಮ್ಸ್ನ ಕೇಳಿ ಬಾಯ್ ಬೇಬಿ ಅಂತಲೇ ಹೇಳ್ತಾಯಿದ್ರು. ಆ್ಯಂಡ್ ಪ್ಲಸೆಂಟ ಕೂಡ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಬಾಯ್ ಬೇಬಿ ಥರನೇ ಸಿಮ್ಟಮ್ಸ್ ಇತ್ತು. ಆ್ಯಂಡ್ ಆ್ಯಂಡ್ ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಹೊಟ್ಟೆ ಎಲ್ಲ ನೋಡಿ ಬಾಯ್ ಬೇಬಿನೇ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆ್ಯಂಡ್ ಇವಳು ಹುಟ್ಟಿದ ಮೇಲೂ ಎಲ್ಲ ಅದನ್ನೇ ಹೇಳಿದ್ರು, ಹೌದಾ ನಾವು ಬಾಯ್ ಬೇಬಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಇದೇನು ಗರ್ಲ್ ಬೇಬಿ ಆಗ್ಬಿಡ್ತಾ ಅಂತ ಹೇಳಿ. ಯಾಕಂದರೆ ನಾನು ಡೆಲಿವರಿಗೆ ಹೋಗೋಕ್ಕೂ ಮುಂಚೆ ಎಲ್ಲ ಅದನ್ನೇ ಹೇಳ್ತಾಯಿದ್ರು, ಯಾಕಂದರೆ ಹೊಟ್ಟೆ ಪುಟಾಣಿ ಹಂಗಿತ್ತು, ಹಾಗಾಗಿ ಎಲ್ಲ ಅದನ್ನೇ ಹೇಳ್ತಾಯಿದ್ರು. ಅವಾಗ ನಾನು ಹೇಳ್ತಿದ್ದೆ ಇವಾಗೆಲ್ಲ ಅದೆಲ್ಲ ನಡೆಯಲ್ಲ, ಯಾಕಂದರೆ ಇವಾಗ ಮುಂಚೆ ಥರ ಅಲ್ಲ, ಮುಂಚೆ ಏನು ಹೇಳ್ತಿದ್ರು ಅದನ್ನೇ ಆಗ್ತಾಯಿತ್ತು, ಬಟ್ ಇವಾಗ ಹಂಗಿಲ್ಲ. ಸೊ ಬಾಯ್ ಬೇಬಿ ಸಿಮ್ಟಮ್ಸ್ ಥರನೇ ಇತ್ತು, ಬಟ್ ಹೇಳ್ತೀನಿ ನಿಮಗೂ ಗೊತ್ತಾಗುತ್ತೆ. ಅದಕ್ಕೂ ಕೂಡ ರಿಂಗ್ಲೈಟ್ ಬೇಕು, ನೆಕ್ಸ್ಟ್ ವೀಡಿಯೋಸ್ಗಳೆಲ್ಲ ರಿಂಗ್ಲೈಟ್ ಬೇಕೇ ಬೇಕು. ನಾನು ಸಿಹಿನೂ ಕೂಡ ನೈಟ್ ಹೊತ್ತು ಎತ್ಕೊಂಡಂಗೆ ಇರ್ತೀನಿ, ಮತ್ತು ಹೆಗ್ಲ ಮೇಲೆಲ್ಲ ಹಾಕ್ಕೊಂಡಿರ್ತೀನಲ್ಲ, ಅದರಲ್ಲೂ ಕೈ ನೋವ್ತಾ ಇರುತ್ತೆ. ಇನ್ನು ಹಿಂಗೆ ವೀಡಿಯೋ ಇಟ್ಕೊಂಡು ಎಷ್ಟು ಹೊತ್ತು ಮಾತಾಡೋದಕ್ಕಾಗಲ್ಲ, ಅದಕ್ಕೂ ಕೈ ನೋವುತ್ತೆ. ಸೊ ಬನ್ನಿ ಇವಾಗ ನಾವು ವಿದ್ಯಾ ತಂದುಕೊಟ್ಟಿರೋ ಬಟ್ಟೆ ಮತ್ತು ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಗೈಸ್, ನನ್ನ ಫ್ರೆಂಡು ವಿಂದ್ಯಾ ತಂದು ಕೊಟ್ಟಿದ್ದು ಫ್ರಾಕು ಆ್ಯಂಡ್ ಶೂ ಇದೇನೆ. ಸೊ ಇದು ಶೂ ಯಾವ ಕಡೆ, ಅದರ ಬಲ ಕಡೆ ಶೂ ಯಾವುದು, ಎಡದ ಕಡೆ ಅದು ಯಾವುದು ಅಂತ ನಂಗೆ ಗೊತ್ತಾಗ್ತಾ ಇರಲಿಲ್ಲ, because ಅದು ಎರಡು ಒಂದೇ ಥರ ಇದೆ ಹಾಗಾಗಿ. ಬಟ್ ನಂಗೆ ತುಂಬ ಇಷ್ಟ ಆಯಿತು. ಅಷ್ಟೊಂದು ಬಟ್ಟೆಗಳು ತಂದುಕೊಟ್ಟಿದ್ರು ಕೂಡ ನನಗೆ ಪರ್ಸ್ನಲಾಗಿ ಇಷ್ಟ ಆಗಿದ್ದು ನನಗೆ ಈ ಈ ಫ್ರಾಕೇನೆ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು. ನನ್ನ ಮಗಳಿಗಂತೂ ಸೀರಿಯಸ್ಸಾಗಿ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಹೆಂಗಿದೆ ಅಂದರೆ ನ್ಯೂ ಟ್ರೆಂಡಿಂಗ್ ಹಂಗೆ ಇದೆ ಫ್ರಾಕು, ಹಾಗಾಗಿ ನಂಗೆ ತುಂಬ ಲೈಕ್ ಆಯಿತು. ಸೊ ಅವಳಿಗೆ ಹೆಣ್ಣು ಪಾಪು ಇಷ್ಟ, ಸೊ ಅವಳಿಗಿರೋದು ಬಾಯ್ ಬೇಬಿ, ಅದಕ್ಕೆ ಅವಳು ಹೆಣ್ಣು ಪಾಪು ಇಷ್ಟ ಅಂತ ಹೇಳಿ ಚೆನ್ನಾಗಿರೋ select ಮಾಡೇ ತಂದ್ಕೊಟ್ಟಿದ್ದಾಳೆ. ಅದನ್ನೇ ಹೇಳ್ತಾ ಇದ್ಲು ಅವಳು, ಗರ್ಲ್ ಬೇಬಿಗೇನು ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ ಕಣೆ ಅಂತ ಹೇಳಿ. ಸೊ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ಲವರು. ಇದನ್ನು ನಾನು ಹಾಕಬೇಕು ಅಂತ ಇದ್ದೀನಿ, ನೋಡ್ತೀನಿ. ಇದು ಒಂದು ತ್ರೀ ಮಂತ್ ಆಗುತ್ತೆ ಅಂತಂದರೆ ನಾನೊಂದು ತ್ರೀ ಮಂತಿಗೆ ಹಾಕ್ತೀನಿ. ಸೊ ಅವಾಗ ತೋರಿಸ್ತೀನಿ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ನಾನು ಈ ಥರ ಬ್ಯಾಕ್ ಸೈಡಲ್ಲಿ ವಿಡಿಯೋ ಮಾಡಿ ತೋರಿಸಿದ್ರೆ ಅಷ್ಟು ನಿಮಗೆ ಗೊತ್ತಾಗ್ತಿಲ್ಲ, ಬಟ್ ಇದು ಸೀರಿಯಸ್ಸಾಗಿ ತುಂಬಾ ಚೆನ್ನಾಗಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಫ್ರಾಕ್ ಅಂತೂ. ಆ್ಯಂಡ್ ಅವಳು ಇವಾಗಲೇ ಹಾಕೋ ಥರನೇ ತಂದಿರೋದು, ಅಂದರೆ ಒಂದು ಫೈವ್ ಮಂತ್ ಒಳಗೆ ಹಾಕಲಿ ಅಂತ ಅವಳು ಅದನ್ನೇ ಹೇಳ್ತಾ ಇದ್ಲು. ಸೊ ಶೂ ಬೇಗ ಚಿಕ್ಕದಾಗ್ಬಿಡುತ್ತೆ ಆ್ಯಂಡ್ ಫ್ರಾಕು ಕೂಡ ಅಷ್ಟೇ ಬೇಗನೆ ಹಾಕು ನೀನು ಅಂತ ಹೇಳಿ. ಸೊ ನಾನು ಕೂಡ ಬೇಗನೆ ಹಾಕ್ಬೋದು ಅಂತ ಖುಷಿ ಆಯಿತು. ಜಿಪ್ ನೋಡಿ ಎಷ್ಟೇ ಚಿಕ್ಕದು ಕೊಟ್ಟಿದ್ದಾರೆ, ಮತ್ತು ಎರಡು ಅಡ್ಜಸ್ಟಬಲ್ ಟೈ ಕೂಡ ಕೊಟ್ಟಿದ್ದಾರೆ. ಇಷ್ಟ ಆಯಿತು ನನಗೆ ಸಿಕ್ಕಾಪಟ್ಟೆ. ಅದು ಫ್ಲವರ್ ಇದೆಯಲ್ಲ, ಎಸ್ಪೆಷಲಿ ಆ ಫ್ಲವರೇ ನನಗೆ ತುಂಬ ಇಷ್ಟ ಆಗಿದ್ದು. ಆ್ಯಂಡ್ ಶೂ ಅವಳು ಇದಕ್ಕೆ ಮ್ಯಾಚ್ ಆಗೋ ಥರನೇ ತಂದಿರೋದು. ಸೊ ಫಸ್ಟು ಶೂ ನಮ್ಮ ಸಿಹಿಗೆ ತಂದಿರೋದು ಅವಳೇ ಅಂತಲೇ ಹೇಳ್ಬೋದು, ಯಾಕಂತಂದರೆ ನಾನು ಇನ್ನೂ ಆ ಥರ ಶೂಸ್ ಏನೂ ಪರ್ಚೇಸ್ ಮಾಡಿಲ್ಲ. ಆ್ಯಂಡ್ ನಾನು ಮೀಶೋದಲ್ಲಿ ಇದು ಫ್ಲಿಪ್ಕಾರ್ಟಲ್ಲೆಲ್ಲ ನೋಡಿ ಲೈಕ್ ಕೊಟ್ಟಿಟ್ಟಿದ್ದೀನಿ, ಬಟ್ ಯಾವುದು ಪರ್ಚೇಸ್ ಮಾಡಿಲ್ಲ. ಆ್ಯಂಡ್ ನಾನು ಈ ಬೇಬಿಗೆ ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದೀನಿ ಅಂತಂದರೆ ಸೆಬಾಮೆಡು. ಆ್ಯಂಡ್ ಇವಾಗ ಟ್ರೆಂಡಿಂಗಲ್ಲಿರೋದು ಇದೇನೆ. ಆ್ಯಂಡ್ ಇನ್ನೊಂದು ಇದನ್ನು ನನಗೆ ಹೇಳಿದ್ದು ನಮ್ಮ ಅಕ್ಕ ಹಾಕೋದಕ್ಕೆ ಅಂತ ಹೇಳಿ. So body lotion, shampoo, soap ಇಷ್ಟನ್ನ ತೊಗೊಂಡಿದ್ದೀನಿ. ಸೀರಿಯಸ್ಲಿ ಪ್ರೈಸ್ ಅಂತೂ ತುಂಬಾ ಹೈ ಇದೆ. ಸೊ ಹೇಳ್ತೀನಿ ಎಲ್ಲದ್ರದ್ದು ಪ್ರೈಸು. ಇದು ಬಂದು ಬಾಡಿ ಲೋಷನ್ನು ತ್ರೀ ಫಿಫ್ಟಿ ಏನೋ ಇದೆ ಅಮೌಂಟು. ಅದು ಎಷ್ಟು ಚಿಕ್ಕದು ಅಂದರೆ ಅದನ್ನು ಕೂಡ ತೋರಿಸ್ತೀನಿ, ತುಂಬ ದೊಡ್ಡದೇನಲ್ಲ, ಬಟ್ ಹೆವಿ ಕಾಸ್ಟ್ಲಿ ಇದು. ಅದಕ್ಕೇ ಕೆಲವು ಜನ ಯೂಸ್ ಮಾಡಲ್ಲ, ಬಟ್ ಕೆಲವರೆಲ್ಲ ಯೂಸ್ ಮಾಡ್ತಾರೆ. ಆ್ಯಂಡ್ ಇದು ಕೆಮಿಕಲ್ ಫ್ರೀ ಆ್ಯಂಡ್ ಚೆನ್ನಾಗಿದೆ ಇದು ಪ್ರಾಡಕ್ಟು, ಹಾಗಾಗಿ ಇದನ್ನು ನಾನು ಚೂಸ್ ಮಾಡಿದ್ದೀನಿ. ಆ್ಯಂಡ್ ಇದು ಕೂಡ ಅಷ್ಟೇ ಟೂ ತರ್ಟಿ ಇದು. ಆ್ಯಂಡ್ ಸೋಪು ಬಂದು ಸೋಪ್ ಓಕೆ ಪರವಾಗಿಲ್ಲ, ಚೆನ್ನಾಗಿದೆ, ಬೇಗ ಏನು ಕರ್ಗೋದಿಲ್ಲ, ನೀವು ಯೂಸ್ ಮಾಡ್ಬೋದು. ನೋಡಿ ನೋಡಿ ತ್ರೀ ಫಿಫ್ಟಿ ನಿಮಗೆ ಶೋ ಆಗ್ತಾ ಇದೆ. ಸೊ ಅದನ್ನು ಕೂಡ ಅಷ್ಟೇ ನಾನು ಇಲ್ಲೇ ತೋರಿಸಿದ್ದೀನಿ. ಬಟ್ ಇದು ತುಂಬ ಸ್ಮಾಲ್ ಏನೇ, ಬಿಗ್ ಒನ್ ಏನಲ್ಲ. ನಾನು ಫಸ್ಟು ನಮ್ಮ ಸಿಹಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವಾ ಅಂತ ಹೇಳಿ ನಾನು ಸ್ಮಾಲ್ ಒನ್ನ ತರಿಸಿದ್ದೀನಿ. ಬಟ್ ಇವಾಗಿನ ಇದರಲ್ಲಿ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡ್ತಿರೋದು ಇದೇನೆ, ಯಾಕಂದರೆ ಕೆಮಿಕಲ್ ಫ್ರೀ ಹಾಗಾಗಿ. ಆ್ಯಂಡ್ ಆಲ್ಮೋಸ್ಟ್ ಇವಾಗ ಬೇಬಿ ಆದವರೆಲ್ಲ ಇದನ್ನೇ ಯೂಸ್ ಮಾಡ್ತಾರೆ. ಸೊ ಕೆಲವರು ಬೇಬಿ ತುಂಬ ಕಲರ್ ಇದೆ ಬೇಡ ಅಂತ ಹೇಳ್ತಾರೆ. ಸೊ ನನಗೂ ಕೂಡ ನಮ್ಮ ಸಿಹಿ ಕಲರ್ ಇದ್ದಾಳೆ, ಬಟ್ ಅದಕ್ಕೆ ನಮ್ಮ ಅಕ್ಕ ನಿನಗೇನು ಬೇಡ, ನೀನು ಹಿಮಾಲಯನೇ ಯೂಸ್ ಮಾಡು ಅಂತ ಹೇಳಿದ್ಲು. ಬಟ್ ನಾನು ಬೇಡ, ಏನಕ್ಕೆ ಇವಾಗ ಎಲ್ಲರೂ ಸೆಬಾಮೆಡೆ ಯೂಸ್ ಮಾಡ್ತಾರೆ, ಸೊ ನನಗೂ ಸೆಬಾಮೆಡೆ ಬೇಕು ಅಂತ ಹೇಳಿ ನಾನು ಸೆಬಾಮೆಡೆನ ಚೂಸ್ ಮಾಡಿದ್ದು. ನಾನು ಫುಲ್ ಪ್ರಾಡಕ್ಟು ಸೆಬಾಮೆಡೆ ಯೂಸ್ ಮಾಡಬೇಕು ಅಂದ್ಕೊಂಡೆ, ಬಟ್ ನನಗೆ ಕ್ರೀಮ್ ಸಿಗಲಿಲ್ಲ, ಫೇಸ್ ಕ್ರೀಮು. ಸೊ ಹಾಗಾಗಿ ನಾನೇನು ಹಚ್ತಾ ಇಲ್ಲ, ಅದನ್ನು ತರಿಸ್ತೀನಿ. ಸಂಜೆ ಬೆಂಗ್ಳೂರಿಗೆ ಹೋಗಿದ್ದಾರೆ, ಅಲ್ಲಿಂದ ಬರಬೇಕಾದ್ರೆ. ಆ್ಯಂಡ್ ಇನ್ನೊಂದು ಮಸಾಜ್ ಆಯಿಲ್ ಬಂದು ನನಗೆ ಡಾಕ್ಟರೇ ಕೊಟ್ಟಿದ್ದರು, ಅವರೇ ಬರೆದಿದ್ರು, ಹಾಗಾಗಿ ಅದನ್ನು ಯೂಸ್ ಮಾಡ್ತಿದ್ದೀನಿ. ಅದನ್ನು ಖಾಲಿ ಆದಮೇಲೆ ನಾನು ಸೆಬಾಮೆಡ್ನೇ ತರಿಸ್ತೀನಿ. ಅದ್ರ ಪ್ರೈಸ್ ಕೂಡ ಹೇಳ್ತೀನಿ. ಆ್ಯಂಡ್ ಇನ್ನೊಂದು, ಬೇಬಿಗೆ ಯಾವುದೇ ಸೋಪು ಕ್ರೀಮ್ ಅಡ್ಜಸ್ಟ್ ಆಗಬೇಕು ಅಂತಂದರೆ ತ್ರೀ ಮಂತ್ ಆಗಲೇಬೇಕು. ಸೊ ತ್ರೀ ಮಂತ್ ಆದಮೇಲೆ ರಿಸಲ್ಟ್ ಗೊತ್ತಾಗೋದು. ಸೊ ಹಾಗಾಗಿ ಸ್ಮಾಲ್ ಒನ್ ತರಿಸಿದ್ದೀನಿ. ನೀವ್ಯಾರಾದರೂ ಸೆಬಾಮೆಡ್ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ರೆ ಸೊ ರಿಸಲ್ಟ್ ಹೇಗಿದೆ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಎಸ್ ಗೈಸ್, ನೋಡಿದ್ರಲ್ಲ ನೀವು, ಸೊ ಬಟ್ಟೆ ಎಲ್ಲ ಚೆನ್ನಾಗಿದೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹಾಸ್ಪಿಟಲಿಂದ ಬಂದ್ವಲ್ಲ, ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಆಯಿತು. ಯಾಕಂದರೆ ಈಚೆ ಇದ್ದು ಜೆರಾಕ್ಸ್ ಎಲ್ಲ ತೊಗೊಬಂದು ಮತ್ತು ಎಲ್ಲ ಅಲ್ಲಿ ಕೊಟ್ಟು ಸುತ್ತಿ ಆ ಪೆನ್ನೆಲ್ಲ ಈಸ್ಕೊಡೋಕೆ ಹೋಗಿ ಬರೆದು ಎಲ್ಲ ಸ್ವಲ್ಪ ಟೈಮ್ ಹಿಡೀತು ಅಲ್ಲಿ ನಮಗೆ. ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟು ವಿಡಿಯೋ ಸ್ವಲ್ಪ ಲೇಟಾಗೇ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ತಕ್ಷಣ ತಕ್ಷಣ ವೀಡಿಯೋಸ್ ಮಾಡೋದಕ್ಕಾಗೋದಿಲ್ಲ, ಸಿಹಿ ನೋಡ್ಕೋಬೇಕಲ್ಲ, ಹಾಗಾಗಿ. ಸೊ ನಮ್ಮ ಸಿಹಿ ಹೇಗಿದ್ದಾಳೆ ಅನ್ನೋದು ಕೂಡ ಒಂದು ವ್ಲಾಗಲ್ಲಿ ಹೇಳ್ತೀನಿ, ಅದನ್ನು ಕೇಳ್ತಾ ಇದ್ರಿ ನಿಮ್ಮ ಪಾಪು ಹೇಗಿದ್ದಾಳೆ ಹೆಂಗಿದ್ದಾಳೆ ಅಂತ ಹೇಳಿ. ಸೊ ಅವಳು ಯಾರ ಥರ ಇದ್ದಾಳೆ ಏನು ಎತ್ತ ಅಂತ ನಾನು ಡೆಲಿವರಿ ವ್ಲಾಗ್ ಬರುತ್ತಲ್ಲ ಅದರಲ್ಲೇ ಹೇಳ್ತೀನಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all, bye, thank you for watching.